ನಮಸ್ಕಾರ, ಗುಡ್ ಆಫ್ಟರ್ನೂನ್. ಇದು ಮಧ್ಯಾಹ್ನದ ಅಗ್ರವಾರ್ತೆ. ನಿಮ್ಮ ಜೊತೆ ನಾನು ಹರೀಶ್ ನಾಗರಾಜು. ಮಹಾರಾಷ್ಟ್ರ ಸರ್ಕಾರದ ಪತನದ ವಿಚಾರದಲ್ಲಿ ಮೆಗಾ ಟ್ವಿಸ್ಟ್ ಸಿಗ್ತಿರೋ breaking news ಬರ್ತಾ ಇದೆ. ಮುಖ್ಯಮಂತ್ರಿ ಉದ್ಧವ್ ಠಾಕ್ರೆಗೆ corona positive, governor Bhagat Singh ಕೋಶ್ಯಾರಿಗೂ ಕೂಡ corona positive. Breaking news. Maharashtra ರಾಜಕಾರಣದಲ್ಲಿ ಅಲ್ಲೋಲ ಕಲ್ಲೋಲದ ವಾತಾವರಣ. ಈಗ ಬರ್ತಿರೋ update C M Uddhav Thackeray. Of course ಇವತ್ತು ಮೀಟಿಂಗ್ ಮೇಲೆ ಮೀಟಿಂಗ್ ಇತ್ತು, ಬಟ್ ಈಗ corona positive ಅಂತ ಗೊತ್ತಾಗಿದೆ. ಜೊತೆಗೆ ಗವರ್ನರ್ ಭಗತ್ ಸಿಂಗ್ ಅವ್ರ ಕೋಶ್ಯಾಗೂ ಕೂಡ ಅವ್ರಿಗೂ corona positive ಅಂತ ಗೊತ್ತಾಗಿದೆ. ಇವತ್ತೇ ರಾಜೀನಾಮೆ ಕೊಡೋದಕ್ಕೆ ಮುಂದಾಗಿದ್ದಾರಂತೆ ಸಿಎಂ ಅಂತ ಕ್ಯಾಬಿನೆಟ್ ಸಭೆಯಲ್ಲೇ ನಿರ್ಧಾರಕ್ಕೆ ಮುಂದಾಗಿದ್ರಂತೆ. ಈಗ ವರ್ಚುವಲ್ ಮೂಲಕ ಕ್ಯಾಬಿನೆಟ್ ಮೀಟಿಂಗ್ ಮಾಡುವ ಸಾಧ್ಯತೆ ಕೂಡ ಇದೆ. ಕೊರೋನಾ ಕಾರಣ ಶಾಸಕರನ್ನ ಮುಖತಃ ಅಂದ್ರೆ ನೇರ ನೇರ ಭೇಟಿ, ಸಿಟ್ಟಿಂಗ್ ಅಕ್ರಾಸ್ the table ಅಂತೀವಲ್ಲ, ಹಾಗೆ ಕೂತು ಮಾತನಾಡೋದು ಆಗಲ್ಲ, ಈಗ ಅಸಾಧ್ಯ ಅದು. corona positive ಇರೋದ್ರಿಂದ ಗವರ್ನರ್ ಭೇಟಿಯೂ ಅಸಾಧ್ಯ, because ಅವ್ರಿಗೂ corona positive. ಹೀಗಾಗಿ ಕುತೂಹಲ ಮೂಡಿಸ್ತಾ ಇದೆ ಮುಖ್ಯಮಂತ್ರಿಗಳ ರಾಜೀನಾಮೆ ವಿಚಾರ. uddhav thackeray ಅವರು ಏನ್ ಮಾಡ್ತಾರೆ ಅಂತ. ರಾಜೀನಾಮೆ ನೀಡೋದಾದ್ರೆ ನೇರವಾಗಿ ಗವರ್ನರ್ ಭೇಟಿ ಆಗಬೇಕು, ಆದರೆ ಗವರ್ನರ್ಗೂ corona positive ಬಂದಿದೆ. ಹೀಗಾಗಿ ಸಿಎಂ ಉದ್ಧವ್ ಠಾಕ್ರೆಗೂ corona positive ಬಂದಿದೆ. ಹತ್ತರಿಂದ ಹದಿನಾಲ್ಕು ದಿನಗಳ ಕಾಲ ಸರ್ಕಾರ ವಿಸರ್ಜನೆಯ ಹೈಡ್ರಾಮಾ ಹೀಗೆ ಮುಂದುವರಿಯೋ ಸಾಧ್ಯತೆಯೂ ಇದೆ ಅಂತ ಹೇಳಲಾಗ್ತಾ ಇದೆ. ವಿಧಾನಸಭೆ ವಿಸರ್ಜನೆಯ ಕಾಲ ಬಂದಿದೆ ಅಂತ ಶಿವಸೇನೆ ಮುಖಂಡ ಸಂಜಯ್ ರಾವತ್ ಟ್ವೀಟ್ ಕೂಡ ಮಾಡಿದ್ರು. ಏಕನಾಥ್ ಶಿಂದೆ ತಂಡದ ಸುಮಾರು ನಲವತ್ತು ಶಾಸಕರ ಬಂಡಾಯದಿಂದಾಗಿ ಸರ್ಕಾರ ಪತನದ ಅಂಚಿಗೆ ಬಂದು ನಿಂತಿದೆ. ಗೌಹಾಟಿ ರೆಸಾರ್ಟ್ನಲ್ಲಿ ಬಲಭಾಗದ ದೃಶ್ಯ, ಅಲ್ಲಿದ್ದಾರೆ ಮೂವತ್ನಾಲ್ಕು ಜನ ಶಿವಸೇನೆಯ ರೆಬಲ್ ಶಾಸಕರವರು. ಏಕನಾಥ್ ಶಿಂದೆ ವಿರುದ್ಧ ಗುಡುಗಿದ್ರು ಪಕ್ಷದ ಕಾರ್ಯಕರ್ತರು. ಸಿಎಂ uddhav thackeray ರಾಜೀನಾಮೆ ನೀಡಬಾರದು ಅಂತ ಗಳಗಳನ್ನೇ ಹತ್ತರು ಆ ಎಲ್ಲ ಕಾರ್ಯಕರ್ತರು ಕೂಡ. ಒಂದು ದೊಡ್ಡ ಬೆಳವಣಿಗೆ ಮಹಾರಾಷ್ಟ್ರ ಸರ್ಕಾರಕ್ಕೆ ಸಂಬಂಧಪಟ್ಟ ಹಾಗೆ. ಇನ್ನೂರ ಎಂಬತ್ತೆಂಟು ಅಲ್ಲಿರುವಂತಹ ಒಟ್ಟಾರೆ ಸದಸ್ಯರ ಬಲ, ಮ್ಯಾಜಿಕ್ ನಂಬರ್ ನೂರ ನಲವತ್ತೈದು. ಆ ಇನ್ನೂರ ಎಂಬತ್ತೆಂಟರಲ್ಲಿ ಒಂದು ಸ್ಥಾನ ಖಾಲಿ ಇದೆ, ಹಾಗಾಗಿ ನೂರ ನಲವತ್ನಾಲ್ಕು ಮ್ಯಾಜಿಕ್ ನಂಬರ್ ಆಗುತ್ತೆ. ಇನ್ನು ಅಳದು ತೂಗಿ ಬೇರೆ ಬೇರೆ ಆಪ್ಷನ್ ಒನ್ ಆಪ್ಷನ್ ಟು ಇದ್ದೇ ಇರುತ್ತೆ. ಕಾಂಗ್ರೆಸ್ ಮುಖಂಡ ಕಮಲ್ನಾಥ್ ಅವರು ಮಾತಾಡಿದ್ದಾರೆ, ಬನ್ನಿ ನೋಡೋಣ.
Was done now become a habitual thing with the B J P.
Madam थोडं मागे या ना please please.
It is for Shiv Sena to take care of their team. It is for the Congress party to remain united.
That the Congress has stands united uh, with all its loyalty towards the leadership. I, I do not know, because in the end, Shiv Sena M L As who have gone away also know that after tomorrow there is day after tomorrow. मैं देखता हूँ ये जो सौदे की राजनीति है जिसका देश में आज उपयोग किया जा रहा है, झारखंड में देखें, मध्य प्रदेश का उदाहरण आप जानते हैं, आ, पैसा और पोस्ट की राजनीति ये हमारे संविधान के विपरीत है और ये राजनीति आ, की शुरुआत आगे के लिए बहुत खतरे की बात है। हमें शिवसेना को अपने आप आ, तय करना है वो अपने विधायकों से कैसे बात करेंगे। जहां तक कांग्रेस का प्रश्न है, कांग्रेस में पूरी एकता है, कांग्रेस के विधायक बिकाऊ नहीं है, कांग्रेस के विधायक सब।
ಮಧ್ಯಪ್ರದೇಶದ ಮಾಜಿ ಮುಖ್ಯಮಂತ್ರಿಗಳು ಮಾತಾಡ್ತಿದ್ರು. ಈಗ ಪ್ರಸ್ತುತ ವಿರೋಧ ಪಕ್ಷದ ನಾಯಕರು ಅವರು ಕಮಲ್ನಾಥ್ ಅವರು. ಇನ್ನು ಶಿವಸೇನೆ ಕಾರ್ಯಕರ್ತರು ಬಹಳ ಎಮೋಷನಲ್ ಆದ್ರು, ಈ ಬೆಳವಣಿಗೆಯನ್ನು ಕಂಡು ಕಣ್ಣೀರಾಗ್ತಿದ್ದಾರೆ. ಏನಾಯ್ತು ನೋಡೋಣ.
या आमदारांना सर्व पदाधिकारी, ये जो आमदार चुन के आए हैं, इनको सब शिवसैनिकों ने और पदाधिकारियों ने और मतदारों ने, वोटर्स ने एक निष्ठा से उनको चुन के दिया है। आज उन्होंने उनकी निष्ठा बेच दी है, उन्होंने उनकी निष्ठा गहन रखी है। इन गद्दारों का हम हमारी भाषा में निषेध करते हैं। इन गद्दारों को कड़ी से कड़ी सजा दी जाए और इन गद्दारों को पक्ष में से हकाल पट्टी की जाए, इनका हम निषेध व्यक्त करते हैं। आज एक शिवसैनिक उनसे ज्यादा श्रीमंत हो गए, उनसे ज्यादा धनवान हो गए हैं। इन्होंने अपनी निष्ठा भी, भी बेच के एक देश के प्रति उनका, एक शिवसेना के प्रति उनका एक नालायकपना सिद्ध किया है।
ದೆಹಲಿ ಬಿಜೆಪಿಯಲ್ಲಿ ಗರಿಗೆದರ್ತಾ ಇದೆ ಚಟುವಟಿಕೆಗಳು. ಮಹಾರಾಷ್ಟ್ರ ರಾಜಕೀಯದ ಬಗ್ಗೆ ಕುತೂಹಲ ಮೂಡಿಸ್ತಾ ಇದೆ. ಕಾದು ನೋಡುವ ತಂತ್ರಕ್ಕೆ ಮೊರೆ ಹೋಗಿದೆ ಭಾರತೀಯ ಜನತಾ ಪಕ್ಷ. ಈ ಕ್ಷಣ ಬರ್ತಿರುವಂತಹ breaking news. ನಿನ್ನೆ ಮೊನ್ನೆ ಮಹಾರಾಷ್ಟ್ರದಂತಹ ಬೆಳವಣಿಗೆಗೆ ಇಮಿಡಿಯೇಟ್ ಆಗಿ ಮಹಾರಾಷ್ಟ್ರದ ಮಾಜಿ ಮುಖ್ಯಮಂತ್ರಿ ಬಿಜೆಪಿಯವರು ತಕ್ಷಣ ದೆಹಲಿಗೆ ದೌಡಾಯಿಸಿದ್ರು. ಈಗ ಬರ್ತಿರೋ ಮಾಹಿತಿ, ಅಲ್ಲೂ ಕೂಡ ರಾಜಕೀಯದ ವಾತಾವರಣ ಗರಿಗೆದರಿದೆ. ಆದರೆ ಕಾದು ನೋಡುವ ತಂತ್ರಕ್ಕೆ ಏನಾಗುತ್ತೆ ಅಲ್ಲಿ ಅಂತ ಕಣ್ಣಿಟ್ಟಿದ್ದಾರೆ, ಮೈಯೆಲ್ಲ ಕಣ್ಣಿಟ್ಟಿದ್ದಾರೆ ಅಂತಾರೆ. ಹಾಗದು ಭಾರತೀಯ ಜನತಾ ಪಕ್ಷದವರು ದೆಹಲಿಯಲ್ಲಿದ್ದಾರೆ ಮಹಾರಾಷ್ಟ್ರದ ಬಿಜೆಪಿ ನಾಯಕರು. uddhav thackeray ರಾಜೀನಾಮೆ ನೀಡಿದ್ರೆ ಮುಂದಿನ ನಡೆ ಹೊರಗೆ ಬರುತ್ತೆ. Breaking news.
ಗುವಾಹಟಿ, ನವದೆಹಲಿ, ಮಹಾರಾಷ್ಟ್ರ, ಹೀಗೆ ಹಲವಾರು ಕಡೆ ಅದು ಆಗ್ತಿರುವಂತಹ ಬೆಳವಣಿಗೆಗಳು. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿ ನನ್ನ ಸಹೋದ್ಯೋಗಿ ದೆಹಲಿಯಿಂದ ಧರಣೇಶ್ ಬುಕ್ಕನಕೆರೆ ಲೈವ್ ಜಾಯಿನ್ ಆಗ್ತಿದ್ದಾರೆ. Good afternoon Dharanesh. ಒಂದು ಗಂಟೆ ಒಂದು ಕ್ಷಣ ಕಳೆದ್ರೂ ಕೂಡ ಒಂದಷ್ಟು ಮಹತ್ತರ ಬೆಳವಣಿಗೆಗಳಾಗ್ತಾ ಇದೆ. ಗೊತ್ತಿಲ್ಲ, ಒಂದಷ್ಟು ತಂತ್ರ ಪ್ರತಿತಂತ್ರವನ್ನ ಹೆಣಿತಾನೂ ಇರ್ಬೋದು, ಉಳಿಸ್ಕೊಳ್ಳೋಕೊಬ್ರು, ಪಡ್ಕೊಳ್ಳೋಕೆ ಇನ್ನೊಬ್ರು. ದೆಹಲಿಯಲ್ಲಿ ಏನಾಗ್ತಾ ಇದೆ, ಮಹಾರಾಷ್ಟ್ರದಲ್ಲಿ ಏನಾಗ್ತಾ ಇದೆ, ಈಗ ಗುವಾಹಟಿಯಲ್ಲಿ ಏನ್ ಬೆಳವಣಿಗೆ ಆಗ್ತಾ ಇದೆ ಧರಣೇಶ್?
ಹರೀಶ್ ನಾಗರಾಜ್, ಈಗ ಆಕ್ಚುಲಿ ಮಹಾರಾಷ್ಟ್ರದ ಮಹಾವಿಕಾಸ್ ಅಘಾಡಿ ಸರ್ಕಾರ ಪತನಕ್ಕೆ ಕ್ಷಣಗಣನೆ ಶುರುವಾಗಿದೆ. ಯಾಕೆಂತಂದ್ರೆ ಅಲ್ಲಿ ಶಾಸಕರ ಸಂಖ್ಯೆ ಹೆಚ್ಚಾಗ್ತಿದೆ, ನಲವತ್ತು ಶಾಸಕರು ನಮ್ಮ ಜೊತೆಗಿದ್ದಾರೆ ಅಂತೇಳಿ ಏಕನಾಥ್ ಶಿಂದೆ ಮತ್ತೊಮ್ಮೆ ಹೇಳಿದ್ದಾರೆ. ಮತ್ತೆ ಸಂಜ ಶಿವಸೇನೆಯ ವಕ್ತಾರ ಸಂಜಯ್ ರಾವತ್ ಮಾಡಿರುವಂತಹ ಟ್ವೀಟ್ ಪರೋಕ್ಷವಾಗಿ ಸರ್ಕಾರ ಪತನ ಆಗ್ತಿದೆ ಅನ್ನುವಂಥ ಸುಳಿವನ್ನ ನೀಡ್ತಿದೆ. ಯಾಕೆಂದ್ರೆ ಅವರು ಏನೋ ಮೊದಲು ನಿನ್ನೆ ಎಲ್ಲ ಅವ್ರು ಬಹಳ ವಿಶ್ವಾಸ ಭರಿತ ಮಾತುಗಳನ್ನ ಆಡ್ತಾ ಇದ್ರು. ಏಕನಾಥ್ ಶಿಂದೆ ವಾಪಸ್ ಬರ್ತಾರೆ, ಅವ್ರು ಶಿವಸೇನೆಯ ನಾಯಕ, ನನಗೆ ಬಹಳ ಹಳೆಯ ಫ್ರೆಂಡು, ನಾನು ಅವ್ರಿಗೆ ಮಾತಾಡ್ತೀನಿ, ಕನ್ವಿನ್ಸ್ ಮಾಡ್ತೀನಿ ಅನ್ನುವಂತಹ ಮಾತುಗಳನ್ನ ಹೇಳ್ತಾ ಇದ್ರು ಸಂಜಯ್ ರಾವತ್ ಅವರು. ಆದ್ರೆ ಈಗ ಅವರ ಟೋನ್ ಬದಲಾಗಿದೆ. ಆ ಒಂದ್ ಹಂತದಲ್ಲಿ ಅವರು ಒಂದು ಟ್ವೀಟ್ ಅನ್ನ ಮಾಡಿದ್ದಾರೆ, ಏನಂತಂದ್ರೆ ನಾವು ಸರ್ಕಾರ ವಿಸರ್ಜನೆ ಮಾಡಬೇಕಾದಂತಹ ಅಂತ ತಲುಪಬಹುದು ಈ ಬೆಳವಣಿಗೆಯಿಂದ ಅಂತ. ಅಂದ್ರೆ ಯಾವ ಕಾರಣಕ್ಕೋಸ್ಕರ ಸರ್ಕಾರ ವಿಸರ್ಜನೆ ಮಾಡ್ತಾರೆ? ಅವರ ಬಳಿ ಸರ್ಕಾರ ಶಾಸಕರ ಸಂಖ್ಯೆ ಇಲ್ಲ, ಮ್ಯಾಜಿಕ್ ನಂಬರ್ಗೆ ಆಗ್ತಿಲ್ಲ, ಆ ಕಾರಣಕ್ಕೋಸ್ಕರನೇ ಅವರು ಸರ್ಕಾರ ವಿಸರ್ಜನೆಯ ಮಾತನ್ನ ಆಡಿದ್ದಾರೆ. ಸರ್ಕಾರ ವಿಸರ್ಜನೆ ಆದ್ರೆ ಆಗ ಬೇರೆ ಬೇರೆ ರೀತಿಯ ಬೆಳವಣಿಗೆಗಳು ಆಗ್ತವೆ. ರಾಜ್ಯಪಾಲರ ಅಂಗಳಕ್ಕೆ ವಿವಾದದ ಚೆಂಡು ಹೋಗುತ್ತೆ. ರಾಜ್ಯಪಾಲರು ತೆಗೆದುಕೊಳ್ಳುವಂತಹ ನಿರ್ಧಾರದ ಮೇಲೆ ಆ ಮುಂದಿನ ಎಲ್ಲ ಬೆಳವಣಿಗೆಗಳು ನಿರ್ಧಾರ ಆಗ್ತವೆ. ಆದ್ರೆ ಅದಕ್ಕೂ ಮುನ್ನ ಈಗ ಏಕನಾಥ್ ಶಿಂದೆ ಹೇಳ್ತಿರುವ ರೀತಿಯಲ್ಲಿ ನಲವತ್ತು ಜನ ಶಾಸಕರು ಬಿಜೆಪಿಗೆ ಬೆಂಬಲವನ್ನ ನೀಡಿದ್ರೆ ಆಗ ಬಹಳ ಸುಲಲಿತವಾಗಿ ಪವರ್ ಟ್ರಾನ್ಸ್ಫರ್ ಆಗುತ್ತೆ, ಸರ್ಕಾರ ಬಿಜೆಪಿ ಸರ್ಕಾರ ರಚನೆ ಆಗುತ್ತೆ. ಇದೇ ಕಾರಣಕ್ಕೋಸ್ಕರ ಬಿಜೆಪಿಯ ಹೈಕಮಾಂಡ್ ಮಟ್ಟದಲ್ಲಿ ಆ ದೆಹಲಿಯಲ್ಲಿ ಅವ ಏನೋ ಸಭೆಗಳು ನಡೀತಿದ್ದಾವೆ, ಸಮಾಲೋಚನೆಗಳು ನಡೀತಿದ್ದಾವೆ. ನಿರಂತರವಾಗಿ ಏಕನಾಥ್ ಶಿಂದೆ ಜೊತೆ ಸಂಪರ್ಕದಲ್ಲಿದ್ದಾರೆ. ನಲವತ್ತು ಜನ ಶಾಸಕರ ಸಹಿ ಸಂಗ್ರಹ ಮಾಡುವ ಕೆಲಸಗಳು ಆಗ್ತಿದ್ದಾವೆ. ಯಾಕೆಂದ್ರೆ ಅವರು ಲಿಖಿತವಾಗಿ ಬರ್ಕೊಟ್ಟ ಬಳಿಕ ಅಷ್ಟೇ ಅದನ್ನ ರಾಜ್ಯಪಾಲರಿಗೆ ತಿಳಿಸ ಏನೋ ತಲುಪಿಸಿ ರಾಜ್ಯಪಾಲರಿಂದನೂ ಅನುಮತಿ ಪಡ್ಕೋಬೇಕಾಗತ್ತೆ. ಮತ್ತೆ ಇಲ್ಲೊಂದು ಸಣ್ಣ ಫಾರ್ಮಾಲಿಟಿ ಆಗ್ಬೇಕಾಗತ್ತೆ. ಏನಂತಂದ್ರೆ ಶಿವಸೇನೆಯಿಂದ ಗೆದ್ದಿರುವಂತ ಇವರೆಲ್ಲರೂ ಕೂಡ ಟೂ ಥರ್ಡ್ ಅಂದ್ರೆ ನಲ್ವ ಆಕ್ಚುಲಿ ಮೂವತ್ತಾರು ಜನ ಶಾಸಕರು ಸಾಕು, ಅದಕ್ಕಿಂತ ಹೆಚ್ಚು ಜನ ಎಷ್ಟು ಬೇಕಾದ್ರೂ ಆಗ್ಬೋದು. ಅಂದ್ರೆ ನಲವತ್ತು ಜನ ಇದಾರೆ ಅಂತ ಹೇಳ್ತಿದ್ದಾರೆ. ಈಗ ಅಷ್ಟು ಜನ ಶಾಸಕರು ಬೆಂಬಲವನ್ನ ಕೊಟ್ರೆ ಬಿಜೆಪಿಗೆ, ಆಗ ರಾಜ್ಯಪಾಲರು ಅದನ್ನ ಅನುಮೋದನೆಯನ್ನು ಕೊಟ್ರೆ ಆಗ ಹೊಸದಾಗಿ ಬಿಜೆಪಿ ಸರ್ಕಾರ ರಚನೆಗೆ ಹಕ್ಕನ್ನ ಮಂಡಿಸಬಹುದು. ಸೊ ಈ ಫಾರ್ಮಾಲಿಟೀಸ್ಗಳಾಗಬೇಕು, ಎಲ್ಲೂ ಕೂಡ ಎಡವಟ್ ಆಗಬಾರ್ದು ಅನ್ನುವ ಕಾರಣಕ್ಕೋಸ್ಕರ ಬಿಜೆಪಿ ಹೈಕಮಾಂಡ್ ಈಗ ಶಾಸಕರಿಂದ ಬೆಂಬಲ ಪತ್ರವನ್ನ ಪಡ್ಕೊಳ್ತಾ ಇದೆ. ಆ ಪ್ರೊಸೀಸ್ ಆ ಪ್ರಕ್ರಿಯೆಗಳು ನಡೀತಿದ್ದಾವೆ ಅಂತ ಹೇಳಲಾಗ್ತಿದೆ. ಇದೇ ಕಾರಣಕ್ಕೋಸ್ಕರ ನಿನ್ನೆ ಸೂರತ್ನಲ್ಲಿದ್ದಂತಹ ಶಾಸಕರನ್ನ ಇವತ್ತು ಗೌಹಾಟಿಗೆ ಶಿಫ್ಟ್ ಮಾಡಲಾಗಿದೆ. ಗೌಹಾಟಿಯಲ್ಲಿ ಶಾಸಕರಿರುವಂತಹ ಹೋಟೆಲ್ಗೆ ಬಿಗಿ ಬಂದೋಬಸ್ತನ್ನ ಮಾಡಲಾಗಿದೆ. ಯಾಕೆಂದ್ರೆ ಅಲ್ಲಿಗೆ ಶಿವಸೇನೆ ನಾಯಕರಾಗ್ಲಿ, ಎನ್ ಸಿ ಪಿಯ ಅಥವಾ ಕಾಂಗ್ರೆಸ್ನ ಬೇರೆ ನಾಯಕರು ಹೋಗಿ ಶಾಸಕರನ್ನ ಮನವೊಲಿಸ್ಬಿಡ್ಬೋದು ಅಥವಾ ಬಲವಂತವಾಗಿ ಕರ್ಕೊಂಡ್ಬಂದ್ಬಿಡ್ಬೋದು ಅನ್ನುವ ಕಾರಣಕ್ಕೋಸ್ಕರ ಅಲ್ಲಿ ಬೇರೆ ಯಾವುದೇ ನಾಯಕರಿಗೆ ಅಲ್ಲಿಗೆ ಅವಕಾಶ ಏನೋ ಅವ್ರು ಭೇಟಿ ಮಾಡ್ಲಿಕ್ಕೆ ಅವಕಾಶ ಸಿಗದಿರೋ ರೀತಿಯಲ್ಲಿ ಬಿಗಿ ಬಂದೋಬಸ್ತ್ ವ್ಯವಸ್ಥೆಯನ್ನ ಮಾಡಲಾಗಿದೆ. ಅಲ್ಲಿ ಎಲ್ಲ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಬೆಂಬಲ ಪತ್ರಕ್ಕೆ ಸಹಿಯನ್ನ ಪಡ್ಕೊಂಡು ನಂತರ ಅದನ್ನ ರಾಜ್ಯಪಾಲರಿಗೆ ಕಳಿಸಿ ರಾಜ್ಯಪಾಲರ ಅನುಮೋದನೆಯನ್ನ ಪಡ್ಕೊಂಡು ನಂತರದಲ್ಲಿ ಅವರೆಲ್ಲರನ್ನ ಗೌಹಾಟಿಯಿಂದ ಮುಂಬೈಗೆ ಕರೆತರಲಾಗತ್ತೆ ಅನ್ನುವಂತಹ ಮಾಹಿತಿಗಳು ಲಭ್ಯ ಆಗ್ತಿದಾವೆ.
ಈಗ ಒಂದ್ ಕಡೆ ಮುಖ್ಯಮಂತ್ರಿಗಳಿಗೆ corona positive, ಇನ್ನೊಂದ್ ಕಡೆ ಘನತೆಯುತ ರಾಜ್ಯಪಾಲರಿಗೆ corona positive. ರಾಜೀನಾಮೆ ಕೊಡ್ಬೇಕಾದ್ರೆ ಮುಖತಃ ಹೋಗ್ಬೇಕು, ಕೊಡ್ಬೇಕು, ಅದಾಗಲ್ಲ. ಈಗ ಏನಾದ್ರೂ ಬೈಯಿಂಗ್ ಟೈಮ್, ಆ ಸಮಯವನ್ನು ಖರೀದಿ ಮಾಡಿ ಮುಂದಕ್ಕೆ ಹೋಗುವಂತ ಚಾನ್ಸಸ್ ಇದೆಯಾ? ನಂಬರ್ ಗೇಮ್ ಆಗಿರೋದ್ರಿಂದ ಬೇರೆ ಬೇರೆ ಆಪ್ಷನ್ಸ್ಗಳೇನಿದೆ? ಬಿಜೆಪಿ ಅಂಗಳದಲ್ಲಿ ಏನಾಗ್ತಿದೆ?
ಹರೀಶ್ ನಾಗರಾಜ್, ಇಲ್ಲಿ ರಾಜೀನಾಮೆ ಕೊಡುವಂತ ಪ್ರಮೇಯವೇ ಉದ್ಭವಿಸಲ್ಲ. ನಲ್ವತ್ತು ಜನ ಶಾಸಕರು ನಿಜಕ್ಕೂ ಕೂಡ ಬಿಜೆಪಿಗೆ ಬೆಂಬಲಿಸಿದ್ರೆ, ಫಾರ್ ಎಕ್ಸಾಂಪಲ್ ನಾನು ಒಂದಷ್ಟು ಅಂಕಿ ಸಂಖ್ಯೆಗಳನ್ನು ಹೇಳ್ತೀನಿ ನೋಡಿ. ಬಿಜೆಪಿ it's own ನೂರ ಆರು ಶಾಸಕರನ್ನ ಹೊಂದಿದೆ, ಅವರಿಗೆ ಪಕ್ಷೇತರ ಬೆಂಬಲವೂ ಇದೆ.
ಕರೆಕ್ಟ್, ಹೌದು.
ಒಟ್ಟು ನೂರ ಹದಿಮೂರು ಸಂಖ್ಯಾಬಲವನ್ನ ಬಿಜೆಪಿ ಈಗಾಗಲೇ ಹೊಂದಿದೆ.
ಹ್ಮ್
ಮಹಾರಾಷ್ಟ್ರದಲ್ಲಿ ಮ್ಯಾಜಿಕ್ ನಂಬರ್ ಇರುವುದು ನೂರ ನಲವತ್ತ ಐದು.
ಹ್ಮ್
ಸೊ ಈಗ ಈ ನಲವತ್ತು ಜನ ಸೇರ್ಕೊಂಡ್ರೆ ನೂರ ಹದಿಮೂರು ಪ್ಲಸ್ ನಲವತ್ತು ನೂರ ಐವತ್ಮೂರು ಆಗುತ್ತೆ.
ಹ್ಮ್
ಅಂದ್ರೆ ಸುಲಭವಾಗಿ ಅವರು ಮ್ಯಾಜಿಕ್ ನಂಬರ್ ಅನ್ನ ದಾಟ್ಬಿಡ್ತಾರೆ.
ಹ್ಮ್
ಸೊ ಇಲ್ಲಿ ಯಾರೂ ಕೂಡ ರಾಜೀನಾಮೆ ಕೊಡುವ ಪ್ರಮೇಯ ಬರಲ್ಲ.
ಹ್ಮ್
ನಂಬರ್ ಟೂ ಏನು ಅಂದ್ರೆ, ಈ ನಲವತ್ತು ಜನ ಶಿವಸೇನೆಯ ಶಾಸಕರು ಬಿಜೆಪಿಗೆ ಬೆಂಬಲ ವ್ಯಕ್ತಪಡಿಸಕ್ಕೆ ಅವ್ರಿಗೂ ಕೂಡ ಯಾವುದೇ ರೀತಿಯ ಕಾನೂನಿನ ತೊಡಕು ಅಥವಾ ಏನೋ ಈ ಚುನಾವಣಾ ಕಾಯ್ದೆಗಳ ತೊಡಕು ಅಡ್ಡಿ ಬರಲ್ಲ. ಯಾಕೆ ಅಂದ್ರೆ ಟೂ ಥರ್ಡ್ ಶಿವಸೇನೆಯಲ್ಲಿರುವಂತ ಐವತ್ತಾರು ಶಾಸಕರ ಪೈಕಿ ಟೂ ಥರ್ಡ್ ಅವರು ಬೇರೆ ಕಡೆಗೆ ಹೋಗ್ತಾರೆ ಅಂತಂದ್ರೆ ಮೂವತ್ತಾರು ಜನ ಇರಬೇಕು. ಬಟ್ ಈಗ ಅವರು ನಲವತ್ತು ಜನ ಇದರೆ ಇದೀವಿ ಅಂತೇಳಿ ಶಿವ ಏಕನಾಥ್ ಶಿಂದೆ ಕ್ಲೇಮ್ ಮಾಡ್ಕೊಳ್ತಿದ್ದಾರೆ. ಹಾಗಾಗಿ ಇಲ್ಲಿ ಪಕ್ಷಾಂತರ ನಿಷೇಧ ಕಾಯಿದೆ ಕೂಡ ಅನ್ವಯ ಆಗಲ್ಲ.
ಹ್ಮ್
ಸೊ ಹಂಗಾಗಿ ರಾಜೀನಾಮೆ ಕೊಡುವ ಪ್ರಶ್ನೆ ಉದ್ಭವಿಸಲ್ಲ. ಅವರು ನಾನು ಹೇಳ್ದಂಗೆ ಆ ಏಕನಾಥ್ ಶಿಂದೆ ಹೇಳಿರೋ ರೀತಿಯಲ್ಲಿ ನಲವತ್ತು ಜನ ಇರಬೇಕು ಮತ್ತು ಅವರೆಲ್ಲರೂ ಕೂಡ ಬೆಂಬಲ ಪತ್ರಕ್ಕೆ ಸಹಿ ಹಾಕೊಡ್ಬೇಕು.
ಹ್ಮ್
ಅಷ್ಟಾದ್ರೆ ಆ ಫಾರ್ಮಾಲಿಟೀಸ್ ಮುಗಿಯುತ್ತೆ. ಬಟ್ ಈಗ ನೀವ್ ಹೇಳ್ದಂಗೆ ಮುಖ್ಯಮಂತ್ರಿ ಈಗ corona positive ಬಂದಿರ್ಬೋದು ಅಥವಾ ಅವ್ರು ನಾಳೆ ಆಸ್ಪತ್ರೆಗೆ ದಾಖಲಾಗ್ಬೋದು, ಅದೇನೇ ಆದ್ರೂ ಕೂಡ ಒಮ್ಮೆ ಸಂಖ್ಯಾಬಲ ಇಲ್ಲ ಅಂತೇಳಿ ಗವರ್ನರ್ಗೆ ಕನ್ವಿನ್ಸ್ ಆದ್ರೆ, ಈಗ ಶಿವಸೇನಾ, ಎನ್ ಸಿ ಪಿ, ಕಾಂಗ್ರೆಸ್ನ ಮಹಾವಿಕಾಸ ಆಘಾಡಿ ಮೈತ್ರಿಕೂಟಕ್ಕೆ ಶಾಸಕರ ಬೆಂಬಲ ಇಲ್ಲ ಅನ್ನುವಂಥದ್ದು ರಾಜ್ಯಪಾಲರಿಗೆ ಕನ್ವಿನ್ಸ್ ಆದ್ರೆ, ಕನ್ವಿನ್ಸ್ ಆಗೋದು ಅಂದ್ರೆ ಹೆಂಗೆ, ಇವ್ರು ಬೆಂಬಲ ಪತ್ರಗಳನ್ನ ಕೊಟ್ಟಾಗ ಮಾತ್ರ.
ಹ್ಮ್ ಹ್ಮ್
ಸೊ ಅವರು ಏನೋ ಹೊಸ ಪ್ರಕ್ರಿಯೆಗಳಿಗೆ ಚಾಲನೆ ನೀಡಬಹುದು. ಫಾರ್ ಎಕ್ಸಾಂಪಲ್ ಬಿಜೆಪಿಗೆ ನೀವು ಸರ್ಕಾರ ರಚನೆ ಮಾಡಿ ಅಂತೇಳಿ ಅವಕಾಶವನ್ನ ಮಾಡ್ಕೊಡ್ಬೋದು. ಯಾಕೆಂದ್ರೆ ಅತಿ ದೊಡ್ಡ ಪಕ್ಷವಾಗಿ ಬಿಜೆಪಿ ಅಲ್ಲಿ ಇದೆ. ಸೊ ಹಾಗಾಗಿ ಬಿಜೆಪಿಗೆ ಫಸ್ಟಿಗೆ ಸರ್ಕಾರ ರಚನೆ ಮಾಡ್ಲಿಕ್ಕೆ ಅವಕಾಶವನ್ನ ಮಾಡ್ಕೊಡ್ಬೋದು. ಆ ನಂತರದಲ್ಲಿ ವಿಧಾನಸಭೆಯಲ್ಲಿ ನಿಮ್ಮ ಬಲಾಬಲವನ್ನ ಪ್ರದರ್ಶನ ಮಾಡಿ ಅಂತೇಳಿ ಸೂಚನೆ ನೀಡ್ಬೋದು. ಸೊ ಈ ರೀತಿಯ ಪ್ರಕ್ರಿಯೆಗಳೆಲ್ಲವೂ ಆಗ್ಬೇಕಿದೆ. ಅಫ್ಕೋರ್ಸ್ ಇದು ಬೇರೆ ಬೇರೆ ಕಾರಣಕ್ಕೋಸ್ಕರ ಅಷ್ಟು ಸುಲಭವಾಗಿ ಆಗ್ಬಿಡಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಆ ನಲವತ್ತು ಶಾಸಕರು ಅಧಿಕೃತವಾಗಿ ಬೆಂಬಲಕ್ಕೆ ಸಹಿ ಹಾಕೊಡ್ಬೇಕು. ಮತ್ತೆ ರಾಜ್ಯಪಾಲರು ಬಯಸಿದ್ರೆ ಅವರು ರಾಜ್ಯಪಾಲರು ಮುಂದೆ ಬರ್ಬೇಕಾಗತ್ತೆ. ಸೊ ಈ ರೀತಿಯ ಎಲ್ಲ ಏನೋ ನಿಯಮಾವಳಿಗಳು ಇದಾವೆ. ಆಕ್ಚುಲಿ ನಮ್ಮ ವ್ಯವಸ್ಥೆನೇ ಆಗಲ್ವಾ, ಎಲ್ಲ ಏನೋ ಚೆಕ್ ಅಂಡ್ ಬ್ಯಾಲೆನ್ಸ್ ಜಾಸ್ತಿ ಇರೋದ್ರಿಂದ. ಸೊ ಇದು ಸ್ವಲ್ಪ ತಡ ಆಗ್ಬೋದು, ಒಂದ್ ಎರಡು ಮೂರು ದಿನ ಹಿಡಿಬೋದು. ಬಟ್ ಆಗ್ತಿರುವಂತ ಬೆಳವಣಿಗೆಗಳು ನೋಡ್ತಿದ್ರೆ ಮಹಾವಿಕಾಸ ಅಘಾಡಿ ಸರ್ಕಾರ ಬಹಳ ಒತ್ತು ಅಂತ ಹೇಳ್ಬೇಕು. ಈಗ ಬಹಳ ದಿನ ಅಲ್ಲ, ಬಹಳ ಒತ್ತು ಉಳಿಯಲ್ಲ ಅಂತ ಅನ್ನಿಸ್ತಾ ಇದೆ Harish Nagaraj.
thank you so much Ganesh Bookanakere ಈ ಕ್ಷಣದ ಮಾಹಿತಿಯನ್ನು ಅಪ್ಡೇಟ್ ಮಾಡಿದ್ದಕ್ಕೆ. ಇದು ಮಹಾರಾಷ್ಟ್ರದ ರಾಜಕಾರಣದ ಬೆಳವಣಿಗೆ. ಅಲ್ಲಿಗೆ ಏನಿದ್ರು ನಂಬರ್ ಗೇಮ್ ಅಷ್ಟೇ. ಆ ಬಲಾಬಲ ಹೇಗಿದೆ, ಓವರ್ ಆಲ್ ಟೋಟಲ್ ಇನ್ನೂರ ಎಂಬತ್ತೆಂಟು, ಅದ್ರ ಒಂದು ಸ್ಥಾನ ಖಾಲಿ ಇದೆ, ಇನ್ನೂರ ಎಂಬತ್ತೇಳಕ್ಕೆ ಬರಬೇಕು. ಮ್ಯಾಜಿಕಲ್ ನಂಬರ್ ನೂರ ನಲವತ್ನಾಲ್ಕು ನಲವತ್ತೈದು ಆಸ್ಪಾಸ್ನಲ್ಲಿದೆ. Let's see ಆಗಿದ್ರೆ ಆ ಬಲಾಬಲಗಳು ಯಾವ್ಯಾವ ಪಕ್ಷ ಎಷ್ಟೆಷ್ಟಿದೆ ಒಂದಷ್ಟು ಪೈ ಚಾರ್ಟ್ ನಿಮ್ಮಿಂದ ತೋರಿಸ್ತೀವಿ. ಶಿವಸೇನೆ ಐವತ್ತೈದು, ಎನ್ ಸಿ ಪಿ ಐವತ್ಮೂರು, ಕಾಂಗ್ರೆಸ್ ನಲವತ್ನಾಲ್ಕು. ಇವರಿಷ್ಟು ಜನ ಸೇರಿ ಮಹಾವಿಕಾಸ್ ಅಘಾಡಿ ಆದ್ರು. ಸೊ ಹಾಗಾಗಿ ಮ್ಯಾಜಿಕ್ ನಂಬರ್ ಅವ್ರಿಗೆ ಆರಾಮಾಗಿ ಸಿಕ್ತು ನೂರ ಅರವತ್ತ ನಾಲ್ಕು. ಏನು ತೊಂದರೆ ಇರಲಿಲ್ಲ ಇಷ್ಟು ದಿನ. ಆದ್ರೆ ಈಗ ಹಂಗಲ್ಲ, ಬಿಜೆಪಿ ನೂರ ಆರು, ಅವ್ರ ಜೊತೆ ಹದಿನೈದು ಜನ ಇತರರು ಸೇರ್ಕೊಂಡಿದ್ದಾರೆ, ಅವರ ಬಲ ನೂರ ಇಪ್ಪತ್ತೊಂದಾಗುತ್ತೆ. ಇತರೆ ಹದಿನೈದು ಪ್ಲಸ್ ಬಿಜೆಪಿ ನೂರ ಇಪ್ಪತ್ತೊಂದಾಗುತ್ತೆ. ಈಗ ಬಿಜೆಪಿಗೆ ಏನಾದ್ರು ಏಕನಾಥ್ ಶಿಂದೆ ಶಿವಸೇನೆಯ ಒಬ್ಬ ನಾಯಕ, ಅವ್ರ ಜೊತೆ ನಲವತ್ತು ಜನ ಇದ್ದಾರೆ ಅನ್ನೋದಾದ್ರೆ ಆ ಐವತ್ತ ಐದು ಜನ ಪೈಕಿಯಲ್ಲಿ ನಲವತ್ತು ಜನ ಏನಾದ್ರೂ ನಾವು ಬಹುಮ ನಮ್ಮ ಸಪೋರ್ಟ್ ಅನ್ನು ಬಿಜೆಪಿ ಕೊಡ್ತೀವಿ ಅಂತ ಏನಾದ್ರು ಮುಂದೆ ಬಂದಲ್ಲಿ ಆಗ ಕಂಪ್ಲೀಟ್ ಆಗಿ ಇಡೀ ಪೈ ಚಾರ್ಟ್ ಶಿಫ್ಟ್ ಆಗೋಗುತ್ತೆ. ಕಂಪ್ಲೀಟ್ ಆಗಿ ಬಿಜೆಪಿಗೆ ದೊಡ್ಡ ಮಟ್ಟದ ಬಹುಮತ. ಮಹಾರಾಷ್ಟ್ರದಲ್ಲಿ ಅಧಿಕಾರ ಹಿಡಿಯೋದಕ್ಕೆ ಬೇಕಾಗಿರೋದು ಬಹುಮತ ಈಗ ನೂರ ನಲವತ್ತೈದು. ಸೊ ನೂರ ಇಪ್ಪತ್ತೊಂದಕ್ಕೆ ಈ ನಲವತ್ತು ಆಡ್ ಆದ್ರೆ ಅಭೂತಪೂರ್ವ ಯಶಸ್ಸು ಭಾರತೀಯ ಜನತಾ ಪಕ್ಷ ಮತ್ತು ಅದರ ಮಿತ್ರ ಪಕ್ಷಗಳಿಗೆ ಸೇರುತ್ತೆ. ಅವ್ರು ಇತರೆ ಯಾರ್ಯಾರಿದ್ದಾರೆ ಬೇರೆಯವರೆಲ್ಲರೂ ಕೂಡ ಸಣ್ಣ ಸಣ್ಣ ಪುಟ್ಟ ಎರಡು ಎಂಟು ಹತ್ತು ಹಿಂಗೆಲ್ಲ ಇದ್ದಾರೆ. ಅವರೆಲ್ಲರೂ ಸೇರಿದ್ರೆ ಆಗ ಭಾರತೀಯ ಜನತಾ ಪಕ್ಷ ಅಧಿಕಾರ ಹಿಡಿಯೋದಕ್ಕೆ ಯಾವುದೇ ಪ್ರಾಬ್ಲಮ್ ಇರೋದಿಲ್ಲ.
ಇದಿಷ್ಟು ಕೂಡ ಮಹಾರಾಷ್ಟ್ರದಲ್ಲಿ ಈಗ ಆಗುತ್ತಿರುವಂತಹ ಲೆಕ್ಕಾಚಾರ. ಇಷ್ಟೇ ಆಗಲ್ಲ, ಇನ್ನು ದೊಡ್ಡ ದೊಡ್ಡ ನುರಿತರು ಪರಿಣಿತರು ಇರ್ತಾರೆ, ಇನ್ನು ಏನೇನೋ ಲೆಕ್ಕಾಚಾರಗಳು ಬದಲಾದರೂ ಆಶ್ಚರ್ಯ ಇಲ್ಲ. ಇದೆಲ್ಲವೂ ಇನ್ನೊಂದು ಇಪ್ಪತ್ನಾಲ್ಕು ಗಂಟೆ ನಲವತ್ತೆಂಟು ಗಂಟೆಯಲ್ಲಿ ದೊಡ್ಡ ಮಟ್ಟದ ಬದಲಾವಣೆ ಅಂತೂ ಆಗೇ ಆಗುತ್ತೆ ಮಹಾರಾಷ್ಟ್ರ ಸರ್ಕಾರದಲ್ಲಿ. ಹಾಗಾದ್ರೆ ಏನೆಲ್ಲ ಪರ್ಮಿಟೇಷನ್ ಕಾಂಬಿನೇಷನ್ ಕೆಲಸ ಮಾಡುತ್ತೆ, ಎನ್ ಸಿ ಪಿ ಅವ್ರು ಏನು ಮಾಡ್ತಾರೆ, ಅಲ್ಲಿ ಮೀಟಿಂಗ್ ನಡೀತಿದೆ, ಅಲ್ಲೇನಾಗುತ್ತೆ, ಎಲ್ಲವನ್ನು ಕೂಡ ನಾವಂತೂ ಅಪ್ಡೇಟ್ ಮಾಡೇ ಮಾಡ್ತೀವಿ. ನ್ಯೂಸ್ ಮುಂದುವರಿಸ್ತೀನಿ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ, ಎಲ್ಲೂ ಹೋಗದೆ ಕಾಯ್ತಾ ಇರಿ. Welcome back. Agnipath ಯೋಜನೆ ಹಾಗೂ ಇಡಿ ವಿರುದ್ಧ ಸಿಡಿದೆತ್ತು ಕಾಂಗ್ರೆಸ್. ದೆಹಲಿಯಲ್ಲಿ ಕಾಂಗ್ರೆಸ್ ತನ್ನ ಶಕ್ತಿ ಪ್ರದರ್ಶನ ಮಾಡ್ತಿದ್ದಾರೆ. ಕೇಂದ್ರ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆ. Breaking news. Agnipath ಯೋಜನೆ ಹಾಗೂ ಇಡಿ ವಿರುದ್ಧ ಸಿಡಿದೆದ್ದಿದ್ದಾರೆ ಕಾಂಗ್ರೆಸ್ನವರು. ದೆಹಲಿಯಲ್ಲಿ ಕಾಂಗ್ರೆಸ್ ಶಕ್ತಿ ಪ್ರದರ್ಶನ ಮಾಡ್ತಿದ್ದಾರೆ. ಕೇಂದ್ರ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆ ಮಾಡ್ತಿದ್ದಾರೆ. ಸಂಸದರಿದ್ದಾರೆ, ಶಾಸಕರಿದ್ದಾರೆ, ಪ್ರಮುಖ ಎಲ್ಲ ನಾಯಕರು ಕೂಡ ಭಾಗಿಯಾಗಿದ್ದಾರೆ. ರಾಜ್ಯ ಕಾಂಗ್ರೆಸ್ನ ಕೆಪಿಸಿಸಿ ಅಧ್ಯಕ್ಷರಲ್ಲಿದ್ದಾರೆ, ಸಿಎಲ್ಪಿ ನಾಯಕರು ಕೂಡ ಅಲ್ಲಿ ಭಾಗಿಯಾಗಿದ್ದಾರೆ, ಶಾಸಕರಿದ್ದಾರೆ, ಪರಿಷತ್ತಿನ ಸದಸ್ಯರು ಕೂಡ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ರಾಹುಲ್ ಗಾಂಧಿ ಅವರನ್ನ ಟಾರ್ಗೆಟ್ ಮಾಡಿರುವ ಆರೋಪ, ಇಡಿ ವಿಚಾರಣೆ ಮೂಲಕ ಕಿರುಕುಳ ಕೊಡ್ತಿದ್ದಾರೆ ಅಂತ ಆರೋಪ. ಕೇಂದ್ರ ಸರ್ಕಾರ ಇಡಿ ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆ ಕೂಗ್ತಿದ್ದಾರೆ ಕಾಂಗ್ರೆಸ್ ನಾಯಕರು, ಕಾಂಗ್ರೆಸ್ ಕಾರ್ಯಕರ್ತರು. ಅಗ್ನಿಪಥ್ ಯೋಜನೆ ವಾಪಸ್ಗೂ ಕೂಡ ಕಾಂಗ್ರೆಸ್ ಒತ್ತಾಯ ಮಾಡ್ತಾ ಇದೆ. ಇದು ಯುವಕರಿಗೆ ಮಾರಕ ಆಗುವಂತಹ ಯೋಜನೆ ಅಂತ ಕಿಡಿಕಾರ್ತಿದ್ದಾರೆ ಕಾಂಗ್ರೆಸ್ ನಾಯಕರು. ದೆಹಲಿಯಲ್ಲಿ ಕಾಂಗ್ರೆಸ್ ನಾಯಕರ ಭಾರೀ ಪ್ರತಿಭಟನೆ ಇದು. ಈಗಾಗಲೇ ಐದು ದಿನಗಳ ಕಾಲ ರಾಹುಲ್ ಗಾಂಧಿಯವರು ಇಡೀ ವಿಚಾರಣೆಗೆ ಒಳಪಟ್ಟಿದ್ರು. ಪ್ರತಿದಿನವೂ ಹತ್ತು ಗಂಟೆಗೂ ಹೆಚ್ಚು ಕಾಲ. ಅವಾಗೆಲ್ಲ ನಡೆದದ್ದು ಎಡಭಾಗದ ದೃಶ್ಯ. ಪ್ರತಿದಿನ ಅವರು ಹೋದಾಗೆಲ್ಲ ಅಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆ ಕೂಗೆದ್ದಿತ್ತು. ಇನ್ನು ಅಗ್ನಿಪಥ್ ವಿರುದ್ಧ ಪ್ರೊಟೆಸ್ಟ್ ಆಯಿತು, ಹಿಂಸಾಚಾರಕ್ಕೂ ತಿರುಗಿತ್ತು. ಈಶಾನ್ಯ ಭಾರತ, ಉತ್ತರ ಭಾರತ ಹೊತ್ತಿ ಉರಿದಿತ್ತು. ಟ್ರೈನ್ಗಳಿಗೆ ಬೆಂಕಿ ಹಾಕಿದ್ರು, ಕಲ್ಲೊಡೆದ್ರು, ಇದೆಲ್ಲ ನಡೀತು. ಅಫ್ಕೋರ್ಸ್ ದಕ್ಷಿಣ ಭಾರತಕ್ಕೂ ಕೂಡ ಅದು ಎಂಟ್ರಿ ಕೊಟ್ಟಿದ್ದುಂಟು. ಮತ್ತಷ್ಟು ಮಾಹಿತಿ ಪುನಃ ನನ್ನ ಸಹೋದ್ಯೋಗಿ ದೆಹಲಿಯಿಂದ ಧರಣೇಶ್ ಬೂಕನಕೆರೆ ಲೈವ್ ಜಾಯಿನ್ ಆಗಿದ್ದಾರೆ. ಗುಡ್ ಆಫ್ಟರ್ನೂನ್ ಧರಣೇಶ್. ಮಗದೊಂದು ದಿವಸ ಕಾಂಗ್ರೆಸ್ನ ಪ್ರತಿಭಟನೆ, ಇವಾಗ ಏನಾಗ್ತಿದೆ?
ಹರೀಶ್ ನಾಗರಾಜ್, ಇವತ್ತು ಅಗ್ನಿಪಥ್ ಯೋಜನೆಯನ್ನ ವಿರೋಧಿಸಿ, ಜೊತೆಗೆ ರಾಹುಲ್ ಗಾಂಧಿ ಅವರನ್ನ ಇಡಿ ವಿಚಾರಣೆ ನಡೆಸ್ತಿರುವುದನ್ನ ವಿರೋಧಿಸಿ ಕಾಂಗ್ರೆಸ್ ಪಕ್ಷ ದೆಹಲಿಯಲ್ಲಿ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದೆ. ಕಾಂಗ್ರೆಸ್ ಪಕ್ಷಕ್ಕೆ ಕಳೆದ ಒಂದು ವಾರದಿಂದ ದೆಹಲಿಯ ಪೊಲೀಸರು ಪ್ರತಿಭಟನೆ ನಡೆಸಲಿಕ್ಕೆ ಆ ಏನೋ ಜಾಗವನ್ನ ಕೊಡ್ತಿಲ್ಲ.
ಒಪ್ಪಿಗೆಯನ್ನ ಕೊಡ್ತಿಲ್ಲ. ಜಂತರ್ ಮಂತರಲ್ಲೇ ಕೇಳಿದ್ರು, ಕೊಟ್ಟಿಲ್ಲ.
कमजोर होगी।
ಎ I C C ಕಚೇರಿಯಿಂದ ಇಡಿ ಕಚೇರಿಗೆ ಮೆರವಣಿಗೆ ಹೋಗ್ಲಿಕ್ಕೆ ಪ್ರ ಅನುಮತಿಯನ್ನ ಕೇಳಿದ್ರು, ಕೊಟ್ಟಿಲ್ಲ.
ರಾಹುಲ್ गांधी कभी कमजोर होने वाले नहीं है, वो लड़ने वाले हैं।
ಮತ್ತೆ ಎ I C C ಕಚೇರಿಯಿಂದ ಸಂಸತ್ ಭವನ್ಗೆ ಹೋಗ್ಲಿಕ್ಕೆ ಅನುಮತಿ ಕೇಳಿದ್ರು, ಅದಕ್ಕೂ ಕೂಡ ಒಪ್ಪಿಗೆ ಕೊಟ್ಟಿಲ್ಲ.
और वो हमको पहले ही कहे थे, उनको याद है नहीं मुझे मालूम।
ಹಾಗಾಗಿ ಈಗ ಎ I C C ಕಚೇರಿನಲ್ಲೇ ಕಾಂಗ್ರೆಸ್ ಪ್ರತಿಭಟನೆಯನ್ನು ನಡೆಸಿದೆ.
एक बार जब किसानों का आंदोलन चल रहा था,
ನಾನೀಗ ಪ್ರತಿಭಟನಾ ಸ್ಥಳದಲ್ಲಿದ್ದೀನಿ. ನಮ್ಮ ವಿಡಿಯೋ ಜರ್ನಲಿಸ್ಟ್ ಅಂಕಿತ್ ಈಗ ಫೋಕಸ್ ಮಾಡ್ತಾರೆ. ಏನಂತಂದ್ರೆ ಈ ಒಂದು ಪ್ರತಿಭಟನೆಯ ಸ್ಟೇಜ್ ನೋಡ್ತಾ ಇದ್ದೀವಿ.
उस वक्त उन्होंने एक बात कही थी,
ಅಲ್ಲಿ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಈಗ ಕೆ ಈಗ ಕರ್ನಾಟಕದವರೇ ಆದಂತಹ ರಾಜ್ಯಸಭೆಯ ಪ್ರತಿಪಕ್ಷದ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಾತನಾಡ್ತಿದ್ದಾರೆ.
डरो मत, ऐसे चीजें तो आएंगे और हमको लड़ना है। अगर आप डर गए तो फिर फस्त हो जाओगे।
ಇನ್ನು ಅನೇಕ ನಾಯಕರು, ಛತ್ತೀಸ್ಗಢದ ಮುಖ್ಯಮಂತ್ರಿ ಭೂಪೇಶ್ ಬಘೇಲ್, ರಾಜಸ್ಥಾನದ ಮುಖ್ಯಮಂತ್ರಿ ಅಶೋಕ್ ಗೆಹ್ಲೋಟ್, ಹೀಗೆ ಬಹಳಷ್ಟು ನಾಯಕರು ಬಂದಿದ್ದಾರೆ.
तो डरना नहीं है, लड़ना है। हम उसूलों के लिए लड़ रहे हैं। आज श्री राहुल गांधी जी एक व्यक्ति है, उनके लिए नहीं लड़ रहे हम।
ಅವರೆಲ್ಲರೂ ಕೂಡ ಸ್ಟೇಜ್ ಮೇಲಿದ್ದಾರೆ. ಕೆಳಗಡೆ ಕಾಂಗ್ರೆಸ್ ಪಕ್ಷದ ಲೋಕಸಭಾ ಸದಸ್ಯರು, ರಾಜ್ಯಸಭಾ ಸದಸ್ಯರು, ಶಾಸಕರು, ವಿಧಾನ ಪರಿಷತ್ ಮೆಂಬರ್ಗಳು, ಅದಲ್ಲದೆ ಎ I C C ಪದಾಧಿಕಾರಿಗಳು ಮತ್ತೆ ಪಿ ಸಿ ಸಿ ಪದಾಧಿಕಾರಿಗಳು, ಇನ್ನಿತರ ಬೇರೆ ಕಾಂಗ್ರೆಸ್ ನಾಯಕರು ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ.
उन्होंने जो उसूल अपनाया है और जो newspapers, national Herald, Navjivan, Qaumi Awaz, इसको जिंदा रखने के लिए और पंडित जवाहरलाल नेहरू जी के विचार को और कांग्रेस के विचारधारा को गांधी के मार्ग पे चलने के लिए जो अस्त्र हमारे पास है, उस अस्त्र की हिफाजत के लिए वो लड़ रहे हैं।
ಈಗ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಮಾತನಾಡ್ತಿದ್ದಾರೆ. ಇಷ್ಟೊತ್ತು ಮೊದಲಿಗೆ ಪಿ ಚಿದಂಬರಂ ಮಾತನಾಡಿದ್ರು, ಈಗ ಮಲ್ಲಿಕಾರ್ಜುನ್ ಖರ್ಗೆ ಮಾತನಾಡ್ತಿದ್ದಾರೆ. ಸೊ ಇನ್ನು ಮುಂದೆ ಬೇರೆ ಬೇರೆ ನಾಯಕರು ಮಾತನಾಡ್ತಾರೆ. ಅಂತಿಮವಾಗಿ ರಾಹುಲ್ ಗಾಂಧಿ ಅಥವಾ ಪ್ರಿಯಾಂಕಾ ಗಾಂಧಿ ಮಾತನಾಡುವ ಸಾಧ್ಯತೆ ಇದೆ. ಯಾಕೆ ರಾಹುಲ್ ಗಾಂಧಿ ಮಾತನಾಡೋದು ಅನುಮಾನ ಇದೆ ಅಂತಂದ್ರೆ, ಅವರೇ ಅವರೇ ಈಗ ಇಡೀ ವಿಚಾರಣೆ ಎದುರಿಸ್ತಿರೋದ್ರಿಂದ ಕೇಸಿನ ಬಗ್ಗೆ ಅವರು ಮಾಧ್ಯಮಗಳಿಗೆ ಅಥವಾ ಹಿಂಗೆ ಬಹಿರಂಗವಾಗಿ ಮಾತಾಡ್ಲಿಕ್ಕೆ ಸಾಧ್ಯ ಇಲ್ಲ.
इसीलिए अपना फर्ज होता है अपने संस्था को बचाने का, और इस संस्था को बचाने के लिए हमारा कार्यकर्ता दिल्ली से गली तक लड़ रहा है।
ಆ ಕಾರಣಕ್ಕೋಸ್ಕರ ಅವ್ರು ಮಾತನಾಡದೇ ಇರ್ಬೋದು. ಪ್ರಿಯಾಂಕಾ ಗಾಂಧಿ ಮಾತನಾಡುವ ಸಾಧ್ಯತೆಗಳು ಇದಾವೆ.
तो इसलिए दोस्तों, मैं मोदी जी को एक कहना चाहता हूं,
ಇಲ್ಲಿ ಈಗ ಎ ಸಿ ಸಿ ಅಂಗಳದಲ್ಲೇ ಈ ಒಂದು ಪ್ರತಿಭಟನಾ ಸಮಾರಂಭ ನಡೀತಿದೆ. ಇದಾದ್ಮೇಲೆ ಏನ್ ಮಾಡ್ತಾರೆ, ಮೆರವಣಿಗೆ ಹೊರಡೋಕೆ ಪ್ರಯತ್ನ ಪಡ್ತಾರಾ ಅನ್ನುವಂಥದ್ದನ್ನ ಕೂಡ ಕಾದ್ ನೋಡ್ಬೇಕು.
खूब करो मोदी जी हमें मिट्टी में दबाने की, खूब कोशिश करो मोदी जी हमको मिट्टी में दबाने की, लेकिन हम बार बार उगते रहेंगे क्योंकि हम बीज है।
ಯಾಕೆಂದ್ರೆ ನಿನ್ನೆ ಇದೇ ರೀತಿ ಆಗಿತ್ತು. ಇಲ್ಲಿ ಮೊದಲಿಗೆ ಸಭೆ ರೀತಿಯಲ್ಲಿ ಮಾಡಿದ್ರು, ಅದಾದ್ಮೇಲೆ ಹೊರಗಡೆಗೆ ಹೋಗುವಂತ ಸಂದರ್ಭದಲ್ಲಿ ಅವರು ಮೆರವಣಿಗೆ ಪ್ರಯ ಮಾಡ್ಲಿಕ್ಕೆ ಪ್ರಯತ್ನವನ್ನ ಪಟ್ಟಿದ್ರು. ಆ ಸಂದರ್ಭದಲ್ಲಿ ಪೊಲೀಸಿನವರು ಮತ್ತು ಕಾಂಗ್ರೆಸ್ ನಾಯಕರ ನಡುವೆ ಘರ್ಷಣೆಯಾಗಿತ್ತು. ಇವತ್ತು ಇವರೇನಾದ್ರು ಕಾಂಗ್ರೆಸ್ ನಾಯಕರು ಆ ರೀತಿ ಮಾಡಿದ್ರೆ ಖಂಡಿತಕ್ಕೂ ಪೊಲೀಸಿನವರ ಘರ್ಷಣೆ ಆಗುವ ಸಾಧ್ಯತೆ ಇದೆ.
अगर आप बीज को बार बार मिट्टी में दबाते गए, वो उगता ही रहे, वो खत्म होने वाला नहीं है।
ಯಾಕೆಂದ್ರೆ ಅಷ್ಟು ದೊಡ್ಡ ಮಟ್ಟದ ಬಂದೋಬಸ್ತ್ ಹೊರಗಡೆ ಎ ಸಿ ಸಿಯ ಹೊರಗಡೆ ನಿಯೋಜನೆ ಮಾಡಲಾಗಿದೆ.
तो वैसा हम राहुल गांधी जी को डराने से, इंदिरा सोनिया गांधी जी को बुलाने से कांग्रेस पार्टी का और हमारे नेता लोग कभी डरने वाले नहीं।
ಸೊ ಈಗ ದೇಶಾದ್ಯಂತ ಬೇರೆ ಬೇರೆ ಭಾಗದಿಂದ ಕಾಂಗ್ರೆಸ್ ನಾಯಕರು, ಕಾರ್ಯಕರ್ತರು ಎಲ್ಲರೂ ಬಂದಿದ್ದಾರೆ. ಸೊ ಈ ಪ್ರತಿಭಟನೆಯ ಸ್ವರೂಪ ಬೇರೆ ಏನೇ ಯಾವ ರೀತಿಯಲ್ಲಿ ಸ್ವರೂಪ ಪಡ್ಕೊಳ್ಳುತ್ತೆ ಅನ್ನುವಂಥದ್ದು ಈಗ ಬಹಳ ಕುತೂಹಲ. ಇನ್ಫ್ಯಾಕ್ಟ್ ಕಾಂಗ್ರೆಸ್ ನಾಯಕರು ಮತ್ತು ಕಾರ್ಯಕರ್ತರು ಕೂಡ ಅದನ್ನ ನಿರೀಕ್ಷೆಯಲ್ಲಿದ್ದಾರೆ.
और आपके पीछे इतनी बड़ी फौज खड़ी हुई है, रात दिन यहाँ पर बैठे हैं।
ಅಂದ್ರೆ ಎ I C ಸಿಯಿಂದ ಅಥವಾ ಅವರವರ ನಾಯಕರಿಂದ ಏನೇನು ಸೂಚನೆ ಬರುತ್ತೆ ಎನ್ನುವಂತಹ ನಿರೀಕ್ಷೆಯಲ್ಲೇ ಇದ್ದಾರೆ Harish Nagaraj.
मैं उन सबको सैल्यूट करता हूं जितने।
Thank you so much Dhanesh Bookanakere ಈ ಕ್ಷಣದ ಮಾಹಿತಿಯನ್ನು ಅಪ್ಡೇಟ್ ಮಾಡೋದಕ್ಕೆ. ಇನ್ನು ಬೆಂಗಳೂರಿನ ಚಾಮರಾಜಪೇಟೆ ಈದ್ಗಾ ಮೈದಾನ, ಇದಕ್ಕೆ ವಿವಾದಕ್ಕೊಂದು ಮೆಗಾ ಟ್ವಿಸ್ಟ್ ಸಿಗ್ತಾ ಇದೆ. ಬರ್ತಾ ಇದೆ breaking news. ಈದ್ಗಾ ಮೈದಾನ ನಮ್ಮ ಮಾಲೀಕತ್ವದಲ್ಲಿ ಇಲ್ಲ, ಇದು ಬಿಬಿಎಂಪಿ ಕಮಿಷನರ್ ಅವರ ಹೇಳಿಕೆ. Breaking news.
ಈದ್ಗಾ ಮೈದಾನ ನಮ್ಮ ಮಾಲೀಕತ್ವದಲ್ಲಿಲ್ಲ, ಬಿಬಿಎಂಪಿ ವಿಶೇಷ ಆಯುಕ್ತ ತುಷಾರ್ ಗಿರಿನಾಥ್ ಸ್ಪಷ್ಟಪಡಿಸಿದ್ದಾರೆ. ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರ ನಮ್ಮ ಮಾಲೀಕತ್ವದಲ್ಲಿ ಇಲ್ಲ, ಈದ್ಗಾ ಮೈದಾನ ನಮ್ಮ ಸುಪರ್ದಿಯಲ್ಲಿದೆ ಅಷ್ಟೇ, ಬಿಬಿಎಂಪಿ ಒಡೆತನದಲ್ಲಿ ಮೈದಾನ ಇಲ್ಲ ಅಂತ ಹೇಳಿದ್ರು ತುಷಾರ್ ಗಿರಿನಾಥ್ ಅವರು. ನಾವು ಎಲ್ಲ ಖಾತೆಗಳನ್ನು ನೋಡಿದಾಗ ಎಪ್ಪತ್ನಾಲ್ಕರಲ್ಲಿ ಸಿಟಿ ಕೋರ್ಟ್ನವರು ನೋಟಿಸ್ ನೀಡಿದಾಗ ಅವ್ರ ಕಡೆಯವರು ಯಾರೂ ಅಪೀಲ್ ಆಗಿಲ್ಲ. ನಾವು ಯಾರಿಗೂ ಯಾವ ಕಾರ್ಯಕ್ರಮಕ್ಕೂ ಅನುಮತಿ ನೀಡೋದಕ್ಕೆ ಬರೋದಿಲ್ಲ. ವಕ್ಫ್ ಬೋರ್ಡ್ ದಾಖಲೆಗಳನ್ನು ನೀಡಿದ್ರೆ ನಾವು ಖಾತಾ ಟ್ರಾನ್ಸ್ಫರ್ ಮಾಡ್ಕೊಡ್ತೀವಿ. ಅವರಲ್ಲಿಯೂ ಯಾವುದೇ ದಾಖಲೆಗಳಿಲ್ಲದೆ ಹೋದರೆ ರೆವಿನ್ಯೂ ಇಲಾಖೆ ಅಥವಾ ಸರ್ಕಾರದ ಮಾರ್ಗಸೂಚಿಯಂತೆ ಕ್ರಮ ತಗೋತೀವಿ. ಹಾಗಾಗಿ ಸಿಟಿ ಸರ್ವೆ ಖಾತಾದಲ್ಲಿ ಬಿಬಿಎಂಪಿ ಹೋಲ್ಡರ್ಸ್ ಅಂತ ಬಂದಿದೆ ಅಂತ ಕಮಿಷನರ್ ಹೇಳಿಕೆ ಕೊಟ್ಟರು.
ಕೊಟ್ಟಿರುವ ರಿಕಾರ್ಡ್ಸ್, ಸುಪ್ರೀಂ ಕೋರ್ಟ್ ಆರ್ಡರ್ ಮತ್ತು ನಡುವೆ ಆಗಿರುವ ಬೇರೆ ಬೇರೆ ಕೋರ್ಟ್ನಲ್ಲಿ ವಿಚಾರಗಳನ್ನು ನೋಡಿದರೆ ನಮ್ಮ ಸ್ವಾಮಿತ್ವ ಆ ಭೂಮಿ ಮೇಲೆ ಇಲ್ಲ.
ಬಿಬಿಎಂಪಿ ಅಲ್ಲ.
ಬಿ ಬಿ ಎಂ ಪಿ ಸ್ವಾಮಿತ್ವದ್ದು ಅದರ ಮೇಲೆ ಇಲ್ಲ.
ಇದೆ ಅಂತ ನೀವೇ ಹೇಳಿದ್ರಲ್ಲ ಸರ್, ನೀವೇ ಅಂದ್ರಲ್ಲ ಸರ್ ಅವತ್ತು.
ಕೇಳ್ರಿ, ನಾನು ಏನ್ ಹೇಳಿದೆ, ನೀವು ಸ್ವಾಮಿ ಸ್ವಲ್ಪ ರೆಕಾರ್ಡ್ ಮಾಡ್ಕೊಂಡು ನೋಡಿ, ಸೊ ರೆಕಾರ್ಡ್ ಮಾಡಿ ನೋಡ್ ಮಾಡಿ ನೋಡ್ ನೋಡ್ಕೊಡ್ರಿ. ನಾನೇನ್ ಹೇಳಿದ್ದೆ ನಾನೇನ್ ಹೇಳಿದ್ದೆ ನಮಗೆ ಸಿಟಿ ಸರ್ವೆಯಲ್ಲಿ ಹೋಲ್ಡರ್ಸ್ ಕಾಲಮ್ನಲ್ಲಿ ನಮ್ಮ ಹೆಸರು ಬಂದಿರುತ್ತದೆ. ನೈನ್ಟೀನ್ ಸೆವೆಂಟಿ ಫೋರ್ ಇಂದ ಯಾರು ಅದಕ್ಕೆ ತಕರಾರು ಹಾಕೊಂಡಿಲ್ಲ. ನಾನು ಅದನ್ನು ಹೇಳಿದ್ದೆ, ನನ್ನ ಪೊಸಿಷನ್ ನಲ್ಲಿ ಇದ್ರೂ ಸಹ ನಮ್ದೇ ಸ್ವಾಮಿತ್ವ ಇದೆ ಅಂತ ಹೇಳಕ್ ಬರುವುದಿಲ್ಲ ಅಂತ ಹೇಳಿದ್ದೆ. ಇದಕ್ಕಾಗಿ ನಾನು ಕೊಡಬೇಕು ಪರ್ಮಿಷನ್ ಅಥವಾ ಇಲ್ಲ ಮುಂದೆ ಯೋಚನೆ ಮಾಡಿಕೊಂಡು ನೋಡ್ಕೊಂಡು ಹೇಳ್ತೀನಿ. ಪೊಸೆಷನ್ ನಲ್ಲಿ ಇರುವುದು ಒಂದು ವಿಚಾರ, ಓನರ್ಶಿಪ್ ನಲ್ಲಿ ಇರುವುದು ಒಂದು ವಿಚಾರ. ನಾನೇನ್ ಹೇಳ್ತಾ ಇರುವುದು, ನಮ್ಮ ಓನರ್ಶಿಪ್ ಸಿದ್ಧಾಗಿಲ್ಲ. ನಾವು ಆ ದಿವಸ ಏನ್ ಹೇಳಿದ್ದೆ, ಸುಪ್ರೀಂ ಕೋರ್ಟ್ ಆದೇಶ ಇದೆ, ಈ ಸುಪ್ರೀಂ ಕೋರ್ಟ್ ಆದೇಶ ಅಗೇನ್ಸ್ಟ್ ನಾವೇ ಹೋಗಿದ್ದೀವಿ, ಹೀಗಾಗಿ ಏನ್ ಆರ್ಡರ್ ನಮ್ಮ ಅಗೇನ್ಸ್ಟ್ ಇದೆ, ಆದರೂ ಸಹ ಸೆವೆಂಟಿ ಫೋರ್ ಇಂದ ಯಾರು ತಗೊಂಡಿಲ್ಲ. ಯಾರು ಕೋರ್ಟ್ಗೆ ಹೋಗಿದ್ರು ಅವರು ಮುಸ್ಲಿಂ ಕಮ್ಯುನಿಟಿಗೆ ರಿಪ್ರೆಸೆಂಟ್ ಮಾಡ್ತಕ್ಕಂತ ಒಬ್ಬರ ಮಂದಿ ಹೋಗಿದ್ರು, ಅವರು ಅವರು ಅವರ ಹೆಸರಿನಲ್ಲಿ ಡಿಗ್ರಿ ಆಗಿದೆ ಅಂತ ಇಲ್ಲ.
ಮತ್ತಷ್ಟು ಮಾಹಿತಿ ನನ್ನ ಸಹೋದ್ಯೋಗಿ ಶರಣು ಹಂಪಿ ದೂರವಾಣಿ ಸಂಪರ್ಕದಲ್ಲಿ. Good afternoon Sharanu,
Good afternoon Harish.
Clarity ಸಿಗ್ತಾ ಇನ್ನು ಕನ್ಫ್ಯೂಷನ್ಲೇ ಇದೆಯಾ?
ಈಗಲೂ ಕೂಡ ಕನ್ಫ್ಯೂಷನ್ ಅಲ್ಲೇ ಇರೋದು ಮುಂದುವರಿತಾ ಇದೆ.
ಹ್ಮ್ ಹ್ಮ್
ಕೋರ್ಟ್ ಸಿವಿಲ್ ಕೋರ್ಟ್ ನ ಆದೇಶದ ಹಿನ್ನೆಲೆಯಲ್ಲಿ ಈ ಹಿಂದೆ ಬಿಬಿಎಂಪಿ ಹೇಳಿತ್ತು ಇದು ಬಿಬಿಎಂಪಿಯ ಸ್ವತ್ತು ಅಂತ ಹೇಳಿ ಚಾಮರಾಜಪೇಟೆ ಈದ್ಗಾ ಮೈದಾನ. ಆದ್ರೆ ಸುಪ್ರೀಂ ಕೋರ್ಟ್ ನ ಕೆಲ ದಾಖಲೆಗಳನ್ನ ಪರಿಶೀಲನೆ ಮಾಡ್ಬೇಕಾಗತ್ತೆ.
ಹ್ಮ್
ಅದರಲ್ಲಿ ಕೆಲ ಮಿಸ್ ಆದಂತ ದಾಖಲೆಗಳ ಪುಟ ಏನಿದೆ ಅವುಗಳನ್ನ ನೋಡಾದ್ಮೇಲೆ ಫೈನಲೈಸ್ ಮಾಡ್ತೇವೆ ಅನ್ನೋ ಮಾತನ್ನ ಈ ಹಿಂದೆನೆ ಬಿಬಿಎಂಪಿ ಕಮಿಷನರ್ ಹೇಳಿದ್ರು. ಅದೇ ರೀತಿಯಾಗಿ ಈಗ ಲೀಗಲ್ ಸೆಲ್ ಪರಿಶೀಲನೆ ಮಾಡಿ ಕೆಲ ದಾಖಲೆಗಳನ್ನ ಕೊಟ್ಟಿದೆ ಸುಪ್ರೀಂ ಕೋರ್ಟ್ ನ ದಾಖಲೆಗಳು. ಅವುಗಳನ್ನ ಪರಿಶೀಲನೆ ಮಾಡಿದಾಗ ಅದರಲ್ಲಿ ಎಲ್ಲೂ ಕೂಡ ಬಿಬಿಎಂಪಿ ಸ್ವತ್ತು ಅನ್ನೋದ್ರ ಬಗ್ಗೆ ಎಲ್ಲೂ ಕೂಡ ಉಲ್ಲೇಖ ಇಲ್ಲ. ಸೊ ಈ ಹಿನ್ನೆಲೆಯಲ್ಲಿ ಈಗ ಬಿಬಿಎಂಪಿಯ ಸ್ವತ್ತು ಆಗಿ ಚಾಮರಾಜಪೇಟೆ ಆಗೋದಿಲ್ಲ ಅನ್ನೋ ಮಾತನ್ನ ಸ್ವತಃ ಬಿಬಿಎಂಪಿಯ ಮುಖ್ಯ ಆಯುಕ್ತರ ಅಂತ ತುಷಾರ್ ಗಿರಿನಾಥ್ ಅವರು ಮತ್ತೊಮ್ಮೆ ಸ್ಪಷ್ಟಪಡಿಸಿದ್ರು.
ಅಂದ್ರೆ ಸದ್ಯಕ್ಕೆ ನೋಡ್ಕತ್ರೆ ಯಾವುದೇ ನಿರ್ಧಾರ ತಗೊಳಕ್ ಬರಲ್ಲ ಅಂತನಾ?
ಸುಪ್ರೀಂ ಕೋರ್ಟ್ ನ ಆದೇಶದ ಕೆಲ ಆದೇಶದ ಪ್ರತಿಗಳ ಹಿನ್ನೆಲೆಯಲ್ಲಿ ಮಾಲೀಕತ್ವ ನಮಗೆ ವ್ಯಾಪ್ತಿಗೆ ಬರೋದಿಲ್ಲ ಅಂತ, ಅಂದ್ರೆ ಆ ದಾಖಲೆಗಳ ಆಧಾರದ ಹಿನ್ನೆಲೆಯಲ್ಲಿ ಹೇಳಿರೋದು.
ಹ್ಮ್
ಈಗ ವಕ್ಫ್ ವಕ್ಫ್ ಬೋರ್ಡ್ ಈಗ ಕೆಲ ದಾಖಲೆಗಳನ್ನ ಇದೆ, ಆದ್ರೆ ಇನ್ನೂ ಕೂಡ ಬಿಬಿಎಂಪಿಗೆ ಸಬ್ಮಿಟ್ ಮಾಡಿಲ್ಲ.
ಈಗ ಯಾರು ಓನರ್ ಆಗಿದ್ರೆ? ಓಕೆ
ನೋಟಿಸ್ ಅನ್ನ ಕೊಟ್ಟಿದ್ದಾರೆ, ಸಬ್ಮಿಟ್ ಮಾಡಿಲ್ಲ ಅಂತ ಹೇಳಿ ಇವತ್ತು ಕೂಡ ಬಿಬಿಎಂಪಿ ಕಮಿಷನರ್ ಅವರು ಹೇಳ್ತಿದ್ದಾರೆ.
ಹ್ಮ್ ಓಕೆ
ಅವರು ಸಬ್ಮಿಟ್ ಮಾಡಿದಂತ ದಾಖಲೆಗಳನ್ನ ನೋಡ್ಕೊಂಡು ಅದರ ಮೇಲೆ ಮುಂದೆ ನಿರ್ಧಾರವನ್ನ ಕೈಗೊಳ್ತಾರೆ.
ಎಸ್ ಹ್ಮ್
ಇದು ಮತ್ತೊಂದು ಕೋರ್ಟ್ ವ್ಯಾಜ್ಯಕ್ಕೆ ಮುಂದುವರೆಂತ ಸಾಧ್ಯತೆನೇ ಹೆಚ್ಚಾಗಿ ಕಂಡ.
ಓಕೆ thank you Sharana Hampi, ಈ ಕ್ಷಣದ ಮಾಹಿತಿಯನ್ನು ಅಪ್ಡೇಟ್ ಮಾಡಿದ್ದಕ್ಕೆ. ನ್ಯೂಸ್ ಮುಂದುವರಿತೆ, ಮತ್ತೊಂದು ಬ್ರೇಕ್ ಆದ್ಮೇಲೆ ಎಲ್ಲೂ ಹೋಗದೆ ಕಾಯ್ತಾ ಇರಿ.
ಸಂಪ್ರದಾಯದ ಹೆಸರಲ್ಲಿ ಬಾಣಂತಿ ಹಸುಗೂಸು ಹೊರಕ್ಕೆ.
ಅನಿಷ್ಟ ಮೌಢ್ಯತೆ ವಿರುದ್ಧ ನ್ಯೂಸ್ ಏಟೀನ್ ಕಾಳಜಿ ವರದಿ. ಋತುಮತಿ ಆದ್ರೆ, ಬಾಣಂತಿಯರಾಗಿದ್ರೆ ಈ ಒಂದು ಊರಿನ ಹೊರಗಡೆನೆ ಗುಡಿಸಲು ಹಾಕೊಂಡು ಅಲ್ಲೇ ಇರ್ಬೇಕಾಗತ್ತೆ.
ನಮಗೆಲ್ಲ ಹಿಂಸೆನೇ ಇರಕ್ಕೆ ನಮಗೂ ಇಷ್ಟ ಇರಲ್ಲ, ಆದ್ರೆ ದೇವ್ರಿಗೆ ಹೆದರ್ಕೊಂಡು ಇದ್ದೀವಿ ಅಷ್ಟೇ.
ನಿಯಮ ಉಲ್ಲಂಘನೆ ಮಾಡಿದ್ರೆ ದಂಡ ಹಾಕ್ತಾರಾ?
ದಂಡ ಹಾಕ್ತಾರೆ.
ಎಷ್ಟಾಗ್ತಾರೆ?
ಎಷ್ಟು ಅವ್ರೆ ಅವ್ರಿಗೆ ನಾನು ಇಷ್ಟು ಅಂತ ಹೇಳ್ಬಿಡ್ತೀನಿ, ಅವ್ರು ಅಷ್ಟು ಹಾಕ್ತಾರೆ.
ದಶಕಗಳಿಂದ ಮೌಢ್ಯಾಚರಣೆ ಬಡಿದೆಬ್ಬಿಸಿತು ನ್ಯೂಸ್ ಏಟೀನ್.
ಇದು ಆಚರಣೆ ರಾಮನಗರ ಜಿಲ್ಲೆಯಲ್ಲಿ ಈ ಹಿಂದೆಯಿಂದನೂ ಕೂಡ ನಡ್ಕೊಂಡು ಬಂದಿದೆ.
ಚಿತ್ರಲಿಂಗ ಸ್ವಾಮಿ, ರಂಗನಾಥ ಸ್ವಾಮಿ ಒಕ್ಕಲು ನಾವು. ನಮ್ಮ ಮೂಲ ಬುಡಕಟ್ಟು ವಾಸ ಜನವಾಗಿರೋದ್ರಿಂದ ಇದನ್ನ ನಮ್ಮ ಹಿರೀಕರು ಹಿಂದೆಯಿಂದ ಕೂಡ ನಡ್ಸ್ಕೊಂಡ್ ಬಂದಿದ್ದಾರೆ. ನಾವು ಅದನ್ನೇ ಇಲ್ಲಿವರೆಗೂ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೋ. ಇನ್ನು ಮುಂದೆ ಗ್ರಾಮಸ್ಥರುಗಳೆಲ್ಲ ಕುಂತ್ಕೊಂಡು ಒಂದ್ ತೀರ್ಮಾನ ತಗೊಂಡು.
ಜಸ್ಟ್ ಒಂದೇ ಒಂದು ಗಂಟೆ ಅಷ್ಟೇ.
ಡಿಜಿಟಲ್ ಯುಗ ಅಂತ ಮಾತಾಡ್ತೀವಿ, ಆದ್ರೆ ಇಂಥ ಯುಗದಲ್ಲೂ ಇದೆಂಥ ಆಚರಣೆ? ದೂರವಾಣಿ ಸಂಪರ್ಕದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು.
ಇವತ್ತೇ ನಾನು ಇವತ್ತೇ ಇನ್ನು ಕಿವಿ ಬಿದ್ದ ತಕ್ಷಣನೇ ನಾನು ಕಾರ್ಯ ಪ್ರವೃತ್ತ ಆಗ್ತೀನಿ. ನಮ್ಮ ಇಲಾಖೆಗಳನ್ನು ಕಳಿಸ್ತೀನಿ, ಅಧಿಕಾರಿಗಳನ್ನು ಕಳಿಸ್ತೀನಿ. ಆ ನಿಟ್ಟಿನೊಳಗೆ ಈ ರೀತಿ ಮುಂದೆ ಆಗಲಾರ್ದಂತ ರೀತಿಯೊಳಗ ನಾವು ಇಲಾಖೆಯಿಂದ ನಾವು ಕ್ರಮ ತಗೊಳ್ತೀವಿ.
ನ್ಯೂಸ್ ಏಟೀನ್ ಮೆಗಾ ಕವರೇಜ್. ಮನೆಗೆ ವಾಪಸಾದ ಬಾಣಂತಿ ಮಗು.
ಸಚಿವರ ಸೂಚನೆ ಬೆನ್ನಲ್ಲೇ ಗ್ರಾಮಕ್ಕೆ ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಅಧಿಕಾರಿಗಳು ಹಾಗೂ ತಹಶೀಲ್ದಾರ್ ವಿಜಯಕುಮಾರ್ ಭೇಟಿ ಕೊಟ್ಟು ಜನರ ಜೊತೆ ಚರ್ಚಿಸಿದ್ದಾರೆ. ಬಾಣಂತಿ ಹಾಗೂ ಮಗುವನ್ನ ಮನೆಗೆ ವಾಪಸ್ ಕರೆತರುವ ಕೆಲಸ ಆಗ್ತಿದೆ.
ಮೌಢ್ಯಕ್ಕೆ ಮುಕ್ತಿ. News eighteen big impact.
ಅನುಭವ ಮಂಟಪವೋ ಪೀರ್ಸಾಬ್ ಬಂಗಲೆಯೋ?
ಬಾಕ್ ಪರಿಷತ್ ಚುನಾವಣೆಯಲ್ಲಿ ಬಿಜೆಪಿಗೆ ಹಿನ್ನಡೆ ವಿಚಾರ. ಹಿನ್ನಡೆಯಿಂದ ಎಚ್ಚೆತ್ತುಕೊಂಡ್ರು ರಾಜ್ಯ ಭಾರತೀಯ ಜನತಾ ಪಕ್ಷದ ನಾಯಕರು. ಬಿಜೆಪಿ ಅಭ್ಯರ್ಥಿಗೆ ಕೈಕೊಟ್ಟರು ಪಂಚಮಸಾಲಿ ಮತಗಳು. ಇದೀಗ ಬರ್ತಿರುವಂತಹ ಬ್ರೇಕಿಂಗ್ ನ್ಯೂಸ್, ಇತ್ತೀಚೆಗೆ ನಡೆದಂತಹ ಪರಿಷತ್ ಚುನಾವಣೆ ಸಂಬಂಧಪಟ್ಟ ಹಾಗೆ ಬ್ರೇಕಿಂಗ್ ನ್ಯೂಸ್.
ಪರಿಷತ್ ಚುನಾವಣೆಯಲ್ಲಿ ಬಿಜೆಪಿಗೆ ಹಿನ್ನಡೆ ವಿಚಾರ ಸಂಬಂಧಪಟ್ಟಾಗೆ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ವಾಯುವ್ಯ ಪದವೀಧರ ಶಿಕ್ಷಕರ ಕ್ಷೇತ್ರದಿಂದ ಹುಕ್ಕೇರಿಯವರು ಸ್ಪರ್ಧೆ ಮಾಡಿದ್ರು. ಪ್ರಕಾಶ್ ಹುಕ್ಕೇರಿ ಕೈ ಹಿಡಿದ್ರು ಪಂಚಮಸಾಲಿ ಸಮುದಾಯದವರಂತೆ. ಪಂಚಮಸಾಲಿ ಸಮುದಾಯಕ್ಕೆ ಸೇರಿದ್ದಾರೆ ಎಂ ಎಲ್ ಸಿ ಹುಕ್ಕೇರಿ ಅವರು. ಬಿಜೆಪಿಯಿಂದ ಅರುಣ್ ಶಹಾಪುರ್, ಕಾಂಗ್ರೆಸ್ನ ಎದುರಾಳಿ ಉತ್ತಮ ಹೆಸರು, ಕೆಲಸದ ಹೊರತಾಗಿಯೂ ಅರುಣ್ ಸೋಲನ್ನಪ್ಪಿದ್ದಾರೆ. ಲಿಂಗಾಯತ ಬಣಜಿಗ ಸಮುದಾಯಕ್ಕೆ ಸೇರಿದವರು ಶಹಾಪುರ್ ಅವರು. ಪಂಚಮಸಾಲಿ ಶ್ರೀಗಳ ಜೊತೆ ಸಂಧಾನಕ್ಕೆ ಸಿಎಂ ಪ್ರಯತ್ನ ಮಾಡ್ತಿದ್ದಾರೆ. ಪಂಚಮಸಾಲಿ ಸಮುದಾಯದಿಂದ ಬಿಜೆಪಿಗೆ ಒಂದು ಸಂದೇಶವನ್ನ ಕೊಡೋರಿದ್ದಾರಂತೆ. ಈ ಸುಳಿವು ಅರಿತು ಸಂಧಾನಕ್ಕೆ ಮುಂದಾಗಿದ್ದಾರೆ ಬಸವರಾಜ ಬೊಮ್ಮಾಯಿ ಅಂತ ಹೇಳಲಾಗ್ತಾ ಇದೆ.
ಮತ ಚಲಾಯಿಸಿರುವಂಥ, ನನ್ನ ಪರವಾಗಿ ಮತ ಚಲಾಯಿಸಿರುವ, ಅದು ಏಕೈಕ ಸಿಂಗಲ್ ವೋಟ್ ಹಾಕಿರುವಂಥ ಮತ್ತು ಎಲ್ಲ ಮತ ಚಲಾಯಿಸಿರುವಂಥ ಶಿಕ್ಷಕರಿಗೆ ತಮ್ಮೆಲ್ಲರ ಮುಖಾಂತರ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಶಿಕ್ಷಣ ಕ್ಷೇತ್ರ ಮತ್ತು ಶಿಕ್ಷಕರ ಕ್ಷೇತ್ರದ ಬಗ್ಗೆ ಜನ ನಂಬಿಕೆಯನ್ನ ಕಳೆದುಕೊಳ್ಳುವಂಥ ಸ್ಥಿತಿ ಇದ್ದಾಗಲೂ ನನಗೆ ಆಶಾವಾದ, ಆಶಾಕಿರಣ ಯಾವುದು ಅಂತ ಹೇಳಿದ್ರೆ, ಈ ಹಣದ ಪ್ರವಾಹ ರಾಜಕೀಯ ಷಡ್ಯಂತ್ರಗಳ ಮಧ್ಯದಲ್ಲೂ ಕೂಡ ನನ್ನ ಪರವಾಗಿ ನಿಂತು ಮತ ಚಲಾಯಿಸಿರುವ ಶಿಕ್ಷಕರಿಗೆ ತಮ್ಮ ಮೂಲಕ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ರಾಜಕಾರಣ ಒಂದು ಹೋರಾಟ, ಒಪ್ಕೊಂಡಿದ್ದೀನಿ. ಈ ಸುತ್ತಿನಲ್ಲಿ ಅರುಣ್ ಶಾಪೂರ್ ನೀವು ಹೇಳ್ದಂಗೆ ಸಾಕಷ್ಟು ಪಾಠವನ್ನು ಕಲ್ತಿದ್ದೀವಿ, ಸ್ವೀಕರಿಸಿದ್ದೇನೆ. ಸೋಲನ್ನ ಸಮಾನವಾಗಿ ಸ್ವೀಕರಿಸಬೇಕು, ಸ್ವೀಕರಿಸಿದ್ದೀವಿ. ಈ ಪ್ರವಾಹದ ವಿರುದ್ಧ ಮತ ಚಲಾಯಿಸಿರುವಂತ ನನ್ನ ಪರವಾಗಿ ಮತ ಸಿಂಗಲ್.
ಇದು ಒಂದ್ ಕಡೆ ಪಂಚಮಸಾಲಿಯವರ ಸಂಧಾನ, ವಾಯುವ್ಯ ವಾಯುವ್ಯ ಪದವೀಧರ ಶಿಕ್ಷಕರ ಕ್ಷೇತ್ರದ ಸೋಲಿನ ಬಗ್ಗೆ ಮಾತಾಡ್ತಾ ಇದ್ರು. ಒಂದಷ್ಟು ಪಾಠ ಕಲ್ತಿದ್ದೀನಿ, ನನಗೆ ಕಲಿಸಿದೆ. ಅಫ್ಕೋರ್ಸ್ ಪಾಲಿಟಿಕ್ಸ್ ಇನ್ವಾಲ್ವ್ ಆಗಿದೆ, ಅದು ನಾವು ನಮ್ಗೆ ಗೊತ್ತಿರೋ ವಿಚಾರ. ಪರಿಷತ್ ಚುನಾವಣೆಯಲ್ಲಿ ಬಿಜೆಪಿಗೆ ಹಿನ್ನಡೆ ಆಯಿತು ಅನ್ನೋದಕ್ಕೆ ಇದೀಗ ಮಾಹಿತಿ ಅವಲೋಕನ ನಡೀತಾ ಇದೆ. B M S school of architecture ಮತ್ತು B M S I T ಯಲಹಂಕದಲ್ಲಿ ಇದೇ ಜೂನ್ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ತಾರೀಕು Utsaha Vaibhava twenty twenty two techno cultural fest ಆಯೋಜಿಸಲಾಗಿದೆ. ಜೂನ್ ಇಪ್ಪತ್ನಾಲ್ಕು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಈ ಉತ್ಸವಕ್ಕೆ ಚಾಲನೆ ಸಿಗ್ತಾ ಇದೆ. ಎರಡು ದಿನ ವಿದ್ಯಾರ್ಥಿಗಳಿಗೆ ಮೋಜು ಮಸ್ತಿ ಮಜಾ ಇರುತ್ತೆ ಅಂತ ಕಾಲೇಜಿನ ಪ್ರಾಂಶುಪಾಲರು ಡಾಕ್ಟರ್ ಶೈಲಾ ಬಂಟನೂರು ತಿಳಿಸಿದ್ದಾರೆ.